ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಫುಲ್ ಖುಷಿಯಾಗಿದ್ದೀನಪ್ಪ. ಮತ್ತು ನೀವು ಖುಷಿಯಾಗೇ ಇರ್ಬೇಕಣ್ರಿ. ಯಾಕಂದರೆ ಇವತ್ತತ್ರೆ ಕಣ್ಣೀರು ಯಾರೂ ಒರ್ಸಲ್ಲಪ್ಪ, ಬದಲಿಗೆ ಇನ್ನೂ ಒಂದಷ್ಟು ಅಳಿಸ್ತಾರೆ. ಇನ್ಮೇಲಾದರೂ ಸ್ವಲ್ಪ ನಗ್ರಿ. ನಮ್ಮ ಕ್ಯೂರಿಯಾಸಿಟಿ ಚಾನಲ್ ಕಡೆಯಿಂದ ನಗ್ಸೋ ಪ್ರಯತ್ನ ಮಾಡೋಣ ಅಂತ. ಬನ್ನಿ ಹಾಗಿದ್ರೆ ಇವತ್ತು ನೋಡೋಣ, ಇವತ್ತಿನ ವಿಷಯದಲ್ಲಿ ನಗು ಬರುತ್ತಾ ಇಲ್ವಾ ಅಂತ. ನಮ್ಮ ಟಾಪಿಕ್ ಯಾರಿಗೇಳೋಣ ನಮ್ಮ ಪ್ರಾಬ್ಲಮ್ಮು, ಡಿಗ್ರಿ ಲೈಫಲ್ಲಿ ಬರೀ ಹಾರ್ಟ್ ಪ್ರಾಬ್ಲಮ್ಮು. ಯಾಕೆ ಹೀಗೆ ಅಂತನಾ? ಮುಂದೆ ನೋಡಿ. ಅದಕ್ಕೂ ಮುಂಚೆ ಒಮ್ಮೆ ನಗು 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 ನಗು, ಚುಕ್ಕಿತಾರೆ ನಾಚುವಂತೆ ಒಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ಮುದ್ದಿನ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ಮುದ್ದಿನ ನಗು, ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀ ನಗು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ಪ್ರತಿದಿನ ನಾವು ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ನಮ್ಮ ಲೈಫ್ನ ಹೇಗೆ ಬದಲಾಯಿಸ್ಕೊಳ್ಳೋದು, ನಾವು ಹೆಂಗೆ ಉದ್ಧಾರ ಆಗೋದು, ಬೇರೆಯವರು ಸಾವಿರ ಹೇಳಲಿ, ನಮ್ಮಪ್ಪ ಡೈಲಿ ಬೇರೆಯವ್ರಿಗೆ ಹೋಲಿಸ್ಕೊಂಡು ಕೂಗಾಡಲಿ, ನಮ್ಮಮ್ಮ ನೀನು ಅಡುಗೆ ಕಲೀಲಿಲ್ಲ, ಮದುವೆ ಆಗಲಿಲ್ಲ ಅಂತ ಬೈಯೋದು, ರಿಲೇಷನ್ಸ್ ಏನೋ ಅವರೇ ಖರ್ಚು ಮಾಡಿ ಮದುವೆ ಮಾಡೋ ಥರ, ಹೆಣ್ಮಕ್ಳಿಗಾದರೆ ಹುಡ್ಗನ ಹುಡ್ಕೋದು, ಅದೇ ಹುಡ್ಗನಿಗಾದರೆ ಏಯ್ ಮೊದಲು ಕೆಲಸ ತಗೊಳ್ಳೋ, ಅದು ಗೌರ್ಮೆಂಟ್ ಜಾಬ್, ನಿನ್ಗ್ಯಾರು ಹೆಣ್ಣು ಕೊಡೋದು, ನಿಮ್ಮ ಅಪ್ಪನ ಹೆಸ್ರನ್ನ ಹಾಳು ಮಾಡೋ ಕೊಟ್ಟಿದ್ಯಾ ಅಂತಾರೆ. ಏನು ಅವರೆಲ್ಲ ಅವ್ರ ಅಪ್ಪನ ಹೆಸ್ರನ್ನ ಎತ್ತಿ ಹಿಡ್ದಿದ್ದಾರೆ ನೋಡಿ. ಅದಕ್ಕೆ ಇನ್ನೂ ಊರವರು ಪಕ್ಕದ ಮನೇಲಿ ಸಾಯ್ತಾ ಇದ್ರೂ ಬಾಗ್ಲಾಕೊಂಡು ಒಳಗಿರ್ತಾರೆ. ಯಾರೋ ಒಬ್ಬಂದು ಹಣೆ ಬರ ಕೆಟ್ಟಿದೆ ಅಂದರೆ ಅವನಿನ್ನೂ ಬಿದ್ದಿರ್ತಾನಷ್ಟೇ, ಅವರೆಲ್ಲ ಸೇರಿ ಗುಂಡಿ ತೋಡಿ ಮುಚ್ಚಾಕ್ಬಿಡ್ತಾರೆ. ಬೆಳೀತಿದ್ದಾನೆ ಅಂದರೆ ಅವನ್ನ ಬೆಳೆಸೋದು ಬಿಟ್ಟು ಅವನ ಶ್ರಮ ನೋಡ್ದೇ ಅವರು ಅವ್ನು ಹೀಗೆಲ್ಲ ಕಷ್ಟಪಟ್ಟಿದ್ರೆ ಎಲ್ಲಿ ಬೆಳೀತಿದ್ದ, ಅವ್ನು ಹೆಂಗೆ ಬೆಳ್ದ ಅಂತ ನಂಗೆ ಗೊತ್ತು ಅಂತಾರೆ. ಇವ್ರಿಗೇನು ಗೊತ್ತು ಅವ್ನು ಪಟ್ಟಂಥ ಶ್ರಮ ಕಷ್ಟ ಏನು ಅಂತ. ಹುಡುಗಿರು ಓದೋಣ ಅಂದರೆ ವಯಸ್ಸಾಯಿತು, ಇನ್ನೂ ಎಷ್ಟು ಓದ್ತೀಯಾ ಅಂತಾರೆ. ಮದುವೆ ಆಗು, ಅವರೇ ಓದಿಸ್ತಾರೆ ಅಂತಾರೆ. ಮದುವೆ ಆದರೆ ಒಂದು ವರ್ಷದೊಳಗೆ ಕೈಯಲ್ಲೊಂದು ಪಾಪು, ಮನೆ ಎಲ್ಲ ಕೆಲಸ ಮಾಡಿ ಓದು ಯಾಕೆ ಬೇಕು ಅಂತ ಇವರೇ ಸುಮ್ಮನಾಗ್ಬಿಡ್ತಾರೆ. ಇವ್ರ ಲೈಫು ಮಗು ಗಂಡ ಸಂಸಾರ ಅಂತ ಇಷ್ಟೆ. ಇನ್ನು ಹುಡುಗರು ಮನೆಯಲ್ಲೇ ಓದು ಮಗ್ನೆ ಓದು ಅಂತ ಬೆಳಿಗ್ಗೆ ಹಾಲು ಕೈ ಕೊಟ್ಬಿಟ್ಟು ಮನೆ ಒಂದಷ್ಟು, ಕಾಲೇಜ್ಗೆ ಹೋಗೋಕೆ ಬೈಕು, ಶೋಕಿ ಲೈಫು. ಅವ್ನು ನೋಡಿದರೆ ಫ್ರೆಂಡ್ಸ್ ಜೊತೆ ಆರಾಮಾಗಿ ಓಡಾಡಿಕೊಂಡು ಕೊಡೋ ಮನಿನೂ ಸಾಲದೆ ಇನ್ನೊಂದಷ್ಟು ಸಾಲ ಮಾಡಿಕೊಂಡು ಸೆಮ್ಗೆ ಒಂದೆರಡು ಬ್ಯಾಕ್ ಮಾಡಿಕೊಂಡು ಲೈಫ್ನ ಸ್ಪಾಯ್ಲ್ ಮಾಡ್ಕೊತಾನೆ ಅಂತ ಅವನಿಗೆ ನಮ್ಮ ಲೈಫ್ ಸ್ಪಾಯ್ಲ್ ಆಗಿದೆ ಅಂತ ಹುಡುಗ್ರಿಗೆ ಗೊತ್ತಾಗೋದೇ ಅವ್ರ ಡಿಗ್ರಿ ಮುಗಿದ್ಮೇಲೆ. ಮದುವೆ ಆಗೋಣ ಅಂದರೆ ಜಾಬ್ ಇಲ್ಲ, ಜಾಬ್ ಮಾಡೋಣ ಅಂದರೆ ಯಾವ ಜಾಬು ಸೂಟ್ ಆಗಲ್ಲ. ಒಂದೆರಡು ಹುಡ್ಗೀರ್ ಸ್ಮೈಲು, ಇನ್ನೊಂದಷ್ಟು ಹುಡ್ಗೀರ್ ಪ್ರಪೋಸಸ್ಸು, ಇವ್ರಿಗಾಗಿರೋ ಒಂದೆರಡು ಲವ್ಗಳು ಎಲ್ಲನೂ ಸೇರಿ ಪಾಗಲಾಗೋಕೆ ಇನ್ನೇನು ಬೇಕು? ನಿಜ ಹೇಳಬೇಕು ಅಂದರೆ ಹುಡುಗರಿಗೆ ಅವ್ರ ಅಪ್ಪನ ಕಷ್ಟ ಅರ್ಥ ಆಗೋದೇ ಇವರು ಅಪ್ಪ ಆದಾಗ. ಇವೆಲ್ಲ ಬಿಡಿ, ಒಂದಷ್ಟು ನಗೆ ಕಡೆ ನಮ್ಮ ಗಮನ ಕೊಡೋಣ. ನಗಬೇಕು ಅಂದರೆ ಅಥವಾ ಸಂತೋಷವಾಗಿರ್ಬೇಕಂದ್ರೆ ನಾವೇನು ನಗೆ ಕಡ್ಲಿಗೆ ಹೋಗ್ಬೇಕಾಗಿಲ್ಲ ರೀ. ನಮ್ಮೊಳಗಿನ ಒಂದಷ್ಟು ದ್ವೇಷ, ಕೋಪ, ಮುನ್ಸು, ಬೇರೆಯವ್ರನ್ನ ನೋಡಿ ಉರ್ಕೊಳ್ಳೋದು, ಇವೆಲ್ಲ ಬಿಟ್ಟರೆ ಸಾಕಪ್ಪ, ನಮಗೆ ಸಂತೋಷ ನಮ್ಮೊಳಗಡೆನೇ ಸಿಗುತ್ತೆ. ನಿಮ್ಮನ್ನು ನಗಿಸ್ಬೇಕಂತ ಒಂದು ಜೋಕ್ಸ್ ನೆನಪಿಸ್ಕೊಳ್ತಾ ಇದ್ದೆ, ಒಂದು ನೆನಪಾಯ್ತು. ಇಬ್ಬರು ಫ್ರೆಂಡ್ಸು ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಬಸ್ ತುಂಬ ರಶ್ ಇರುತ್ತೆ. ಇಬ್ಬರು ಜೊತೆಲೇ ಕುಳ್ತಿರ್ತಾರೆ. ಒಂದು ಸ್ವಲ್ಪ ದೂರ ಹೋದಾಗ ಆ ಬಸ್ ಒಂದು ಹಳ್ಳೀಲಿ ನಿಂತ್ಕೊಳ್ಳುತ್ತೆ. ಅಲ್ಲೊಂದಷ್ಟು ಕಾಲೇಜ್ ಹುಡುಗಿರು ಹತ್ಕೋತಿರ್ತಾರೆ. ಸಾಮಾನ್ಯವಾಗಿ ಯೂನಿಫಾರ್ಮ್ ಏನು ಹಾಕಿರೋದಿಲ್ಲ, ಏನೋ ಫಂಕ್ಷನ್ ಅಂತ ಸ್ಯಾರಿ ಗಿರಿ ಹಾಕ್ಕೊಂಡು ಗ್ರ್ಯಾಂಡಾಗಿ ರೆಡಿ ಆಗಿರ್ತಾರೆ. ಅಫ್ಕೋರ್ಸ್ ಅವ್ರ ಫಂಕ್ಷನ್ಗೆ ರೆಡಿ ಆಗೋ ಬ್ಯುಸಿಲಿ ತಿಂಡಿ ಗಿಂಡಿ ತಿಂದಿರ್ತಾರೆ. ಅದು ಸಿಂಪಲಾಗಿ ಉಪ್ಪಿಟ್ಟೋ ಚಿತ್ರಾನ್ನನೋ ಆಗಿರುತ್ತೆ. ಅದು ಹೇಗೆ ಗೊತ್ತಾಯಿತು ಅಂತನಾ ನಿಮಗೂ ಮುಂದೆ ಗೊತ್ತಾಗುತ್ತೆ. ಇಬ್ಬರು ಫ್ರೆಂಡ್ಸಲ್ಲಿ ಒಬ್ಬ ಏನು ಮಾಡ್ತಾನೆ, ಆ ಹುಡ್ಗಿರ್ ಬ್ಯೂಟಿ ನೋಡಿ ನಾನು ಹುಡ್ಗಿರ ಹತ್ರ ಹೋಗ್ತೀನಿ, ನೀನು ಬರೋ ಹಾಗಿದ್ರೆ ಬಾ ಮರೆಯ, ಇಲ್ಲ ಅಂದರೆ ಕೂರು ಇಲ್ಲೇ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ನಾನು ಬರಲ್ಲ, ನೀನು ಇಲ್ಲಿಂದಲೇ ನೋಡು ಮರೆಯ, ಹುಡ್ಗಿರು ಕಾಣಿಸ್ತಾರೆ, ನಿನ್ಗೇನು ಕಣ್ಣು ಕಾಣಿಸಲ್ವಾ ಅಂತಾನೆ. ಆದರೆ ಆತ ಕೇಳಬೇಕಲ್ಲ, ನೀನು ಬರಬೇಡ ನಾನು ಹೋಗ್ತೀನಿ ಅಂತ ಹುಡ್ಗಿರ್ ಗುಂಪಲ್ಲಿ ಹೋಗಿ ಎಲ್ರೂ ನೋಡ್ತಾ ಇರ್ತಾನೆ, ನೋಡ್ತಾ ನಿಂತಿರ್ತಾನೆ. ಒಂದೆರಡು ಸತಿ ಬಸ್ ತುಂಬ ಸ್ಪೀಡಲ್ಲಿ ಹೋಗುತ್ತೆ. ಈಗ ನೀವೇನು ಯೋಚನೆ ಮಾಡ್ತಿರ್ತೀರಾ? ಒಂದು ಆ ಹುಡ್ಗನೇ ಆ ಹುಡ್ಗಿರ್ ಮೇಲೆ ಬಿದ್ದಿರ್ತಾನೆ, ಇಲ್ಲ ಆ ಹುಡ್ಗಿರೇ ಆ ಹುಡ್ಗನ ಮೇಲೆ ಬಿದ್ದುಬಿಟ್ಟು ಇವನ್ ಮಜಾ ತಗೋತಿರ್ತಾನೆ ಅಂತನಾ? ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅವನ ಗೆಳೆಯ ಕುಳ್ತಿರ್ತಾನಲ್ಲ, ಆ ಸೀಟ್ ಹತ್ರ ಮುಖನ ಹ್ಞೂ ಅಂತ ಮಾಡ್ಕೊಂಡು ಹೋಗ್ತಾನೆ. ಆಗ ಅವನ ಗೆಳೆಯ ಹೇಳ್ತಾನೆ, ಏನೋ ಚಿತ್ರಾನ್ನ ಉಪ್ಪಿಟ್ಟೆಲ್ಲ ನಿನ್ನ ಶರ್ಟ್ ಮೇಲಿದೆ, ಬ್ಯೂಟಿನ ಎಂಜಾಯ್ ಮಾಡೋಕ್ಕೋಗಿ ನೀನು ಸಹ ಬ್ಯೂಟಿಫುಲ್ ಚಿತ್ರಾನ್ನ ಆಗಿದೆಯಲ್ಲೋ ಅಂತ. ಪಾಪ ಹುಡುಗಿರು ಚೂರು ಪಾರು ತಿಂದಿರ್ತಾರೆ, ತಿಂದಿರೋ ತಿಂಡಿನೆಲ್ಲ ಇವನ್ ಮೇಲೇ ಹಾಕಿ ಹೋಗಿರ್ತಾರೆ. ಅರ್ಥ ಆಗ್ಲಿಲ್ವಾ? ಅವ್ರಿಗೆ ಇವನ್ ದೃಷ್ಟಿ ತಗಲಿ ವಾಮಿಟ್ ಮಾಡ್ಕೊಂಡಿರ್ತಾರೆ.
ಇನ್ನು ಹುಡುಗಿರು ತಮ್ಮ ತಮ್ಮ ಇನ್ಸ್ಟಾ ಐಡಿನಲ್ಲಿ dad little princess, mom little princess ಅಂತ ನೇಮ್ ಹಾಕ್ಕೊಂಡಿರ್ತಾರೆ. ಆ್ಯಕ್ಚುಲಿ ಅವ್ರ ಫ್ಯಾಮಿಲೀಲಿ ಅವ್ರ ನೇಮ್ ಕೂಡ ನೆನಪಿರಲ್ಲ ಅನ್ನಿ. ಚಿನ್ನಿ, ಬೇಬಿ, ಅಮ್ಮು, ಕಂದ ಅಂತ ಪೆಟ್ ನೇಮ್ ಇಟ್ಟಿರ್ತಾರೆ. ಅಫ್ಕೋರ್ಸ್ ಅವ್ರ ಊರವರು ನೈಬರ್ಸ್ಗೆ ಹಾಗೆಲ್ಲ ಎಲ್ಲರೂ ಹಾಗೆ ಕರಿತಾ ಇರ್ತಾರೆ. ಕಾಲೇಜಲ್ಲಿ ಬೆಸ್ಟ್ ಫ್ರೆಂಡ್ಸ್ ಮನೆ ಕಂದ, ಅಮ್ಮು, ಅಮ್ಮ ಅಂತಾರೆ. ಟೀಚರ್ಸ್ ಏನೋ ಅವ್ರ ಅಟೆಂಡೆನ್ಸಲ್ಲಿ ಇರೋದನ್ನು ಬಿಟ್ಟು girlies girl, lipstick queen, stylish queen, heel slipper, ಫೇಸ್ಬುಕ್ಕಿನ face, selfie ಹುಡುಗಿ, ವಾಟ್ಸಪ್ ಚಾಟ್ಸು ಎಲ್ಲ ಬಂದಿದ್ದೀರಾ ಅಂತಾರೆ. ನೀವೆಲ್ಲ ಸ್ಟೈಲ್ ಮಾಡೋದು ಬಿಟ್ಟರೆ ಕಾಲೇಜು ಒಂದು ಒಳ್ಳೆ ಸ್ಟೇಜಲ್ಲಿ ಹೋಗಿ ನೀವು ಉದ್ಧಾರ ಆಗ್ತೀರಿ ನೋಡಿ ಅಂತ ಡೈಲಾಗ್ ಹೊಡಿತಾರೆ. ಇನ್ನು ಹುಡ್ಗೀರಿಗೆ ಲವರ್ಸ್ ಇದ್ದರೆ ಅವ್ರ ಹುಡುಗರು ಚಿನ್ನಿಮ್ಮ, ಮುದ್ದುಮ್ಮ, ಬೇಬಿಮ್ಮ, ಬಂಗಾರಮ್ಮ ಅಂತಾರೆ. ಆದರೆ ನಮ್ಮ ಹುಡುಗರು ಮನೆಗೆ ಹೋದರೆ ಹಾಳಾದವನು, ಯಾವ ಗಳಿಗೆಲಿ ಎತ್ತಿದ್ದೆ, ಯಾವ ಗಳಿಗೆಲಿ ಜನ್ಮ ಕೊಟ್ಟಿದ್ದೆ ನೀನು ಅವನಿಗೆ, ರಾವು ಕಾಲದಲ್ಲಿ ಹುಟ್ಟಿರೋ ರಾಹುಲ ಆಗಿದ್ದಾನೆ ಇವನ. ಅಮ್ಮ ಹತ್ರ ಮಾತ್ರ ಕಂದ, ಅಮ್ಮ ಮಾತ್ರ ಇವರಿಗೆ ಕಂದ, ನೀನು ನಿಮ್ಮ ಅಪ್ಪನಿಗೆ ಒಂದು ಒಳ್ಳೆ ಹೆಸರು ತಗೊಂಬ, ಆಗ ನಿಮ್ಮ ಅಪ್ಪನಿಗೆ ನೀನೇನಂತ ಅರ್ಥ ಆಗುತ್ತೆ, ಆಷಾಢ ಹೋಗಿ ಶ್ರಾವಣ ಬಂದಮೇಲೆ ನೀನು ಟಾಪಲ್ಲಿ ಬರ್ತೀಯಾ ಅಂತ ಹೇಳ್ತಿರ್ತಾರೆ. ಇನ್ನು ಫ್ರೆಂಡ್ಸು ಜೊತೇಲಿದ್ರೆ ಮಚ್ಚ ಅಂತಾರೆ. ಟೀ ಕಾಸಿಲ್ಲ ಅಂದರೆ ಲೋ ಮಗ ಸಾಲ ಆದರೂ ಪರವಾಗಿಲ್ಲ ಇವತ್ತು ಕುಡಿಯೋಣ, ನಾಳೆ ತೀರಿಸ್ತೀಯ ಬಿಡೋ ನೀನೇ ಅಂತಾರೆ. ಇನ್ನು ಊರವರು ಇದಾ ಸರಿ ಇಲ್ಲ ಕಣೋ ಅದು ಪಳ್ಳು, ಅದೇ ಮೂಲೆ ಮನೆ ಬಸಪ್ಪನ ಮಗ, ಅಪ್ಪ ಸರಿ ಇದ್ರೆ ಅಲ್ವಾ ಮಗ ಸರಿ ಇರೋದು ಸರಿಯಾಗೋದು ಅಂತ ಕಿಂಡಲ್ ಮಾಡ್ತಾರೆ. ಅವನ ಹೆಸರೇ ಹೇಳೋದಿಲ್ಲ, ಅವ್ರ ಅಪ್ಪನ ಹೆಸರಲ್ಲೇ ಇವ್ನು ಏನಂತ ನಿರ್ಧಾರ ಮಾಡ್ತಾರೆ. ಕಾಲೇಜಲ್ಲಿ ಗುರುಗಳು ಆ ಹೆಬ್ಬುಲಿ ಕಟಿಂಗ್ ಎಲ್ಲೋ, ಆ ಕ್ರಾಕ್ ಎಲ್ಲೋದ್ನೋ, ಅದೇ ಕ್ರಾಕ್ ಚಪ್ಪಲ್ ಹಾಕ್ತಾನಲ್ಲ ಅವನು, ಬುಲೆಟ್ ಬಂದಿದೆಯಾ, ಬೈಕ್ ಎಲ್ಲೋ, ರೇಗ್ ನನ್ನ ಮಗ ಎಲ್ಲೋದ್ನೋ, ಹುಡ್ಗೀರ್ನ ರೇಗಿಸ್ತಾನೆ ಇರ್ತಾನೆ, ನೀವೆಲ್ಲ ಉದ್ಧಾರ ಆಗೋಷ್ಟರಲ್ಲಿ ಕಾಲೇಜ್ ಮುಚ್ಚೋಗುತ್ತೆ ಅಷ್ಟೆ. ಇನ್ನು ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸ್ ಮನೇಲೇನು ಅಷ್ಟು ಮರ್ಯಾದೆ ಇರಲ್ಲ, ಆದರೂ ಇವರೆಲ್ಲರಿಗೆಲ್ಲ ಹೋಲಿಸ್ಕೊಂಡ್ರೆ ಅವ್ರು ಸ್ವಲ್ಪ ಬೆಟರ್. ಯಾವಾಗಲೂ ಓದ್ತೀಯಾ, ಮನೇಲಿ ಕೆಲಸ ಮಾಡಲ್ಲ ಅಂತ ಬೈತಾರೆ. ಕಾಲೇಜಲ್ಲಿ ಫ್ರೆಂಡ್ಸು ನಮ್ಮ ಜೊತೆ ಸ್ವಲ್ಪ ಎಂಜಾಯ್ ಮಾಡಪ್ಪ, ಏನು ಯಾವಾಗಲೂ ಓದ್ತೀಯಾ, ಮೆಂಟಲಾಗಿ ಹೋಗ್ತೀಯ, ಹುಷಾರು ಕಣೋ ಅಂತಾರೆ. ಟೀಚರ್ಸು ಹೇ ಜೀನಿಯಸ್ ಬುಕ್ ಓದಿದ್ಯಾ, ಸ್ವಾಮಿ ವಿವೇಕಾನಂದ ಜೀವನ ಚರಿತ್ರೆ ಅದೆಲ್ಲ ಓದು, ನಿನ್ಗೆ ಅದೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ, ನಿನ್ನಲ್ಲಿ ಏನೋ ಒಂದು ಕಲೆ ಇದೆ ಕಣೋ, ಆ ರೀತಿ ಓದ್ಬಿಟ್ಟು ನೀನು ಒಂದೊಳ್ಳೆ ಹೆಸರು ಮಾಡ್ಬೋದು ನೋಡು ಅಂತ ಗೈಡ್ ಮಾಡ್ತಿರ್ತಾರೆ. ಆದರೆ ಏನಾದರೂ ಡೌಟ್ ಅಂತ ಹೋದರೆ ಈ ಫಸ್ಟ್ ರ್ಯಾಂಕ್ಗಳು ಇವನೊಬ್ಬ ಯಾವಾಗಲೂ ಸಾರ್ ಡೌಟ್ ಸಾರ್ ಡೌಟ್ ಅಂತ ಬುಕ್ ಇಟ್ಕೊಂಡು ಬರ್ತಾನೇ ಇರ್ತಾನೆ. ನನಗೆ ಮೊಬೈಲ್ ನೋಡೋಕ್ಕೂ ಬಿಡಲ್ಲ, ನನ್ನ ಹೆಂಡ್ತಿ ಜೊತೆ ಮಾತಾಡೋಕ್ಕೂ ಬಿಡಲ್ಲ. ಎಲ್ಲ ಸ್ಟೂಡೆಂಟ್ ಥರ ಇರೋಕೆ ಏನು ಗೋಳಿ, ಗೋಳಿ ಒಂದು ಎಲ್ಲರೂ ಕೇಳೋ ಡೌಟ್ಸ್ನ ಇವನೊಬ್ಬನೇ ಕೇಳ್ತಾನೆ, ಇನ್ನು ಕಾಲೇಜಲ್ಲಿ ಎಲ್ಲ ಸ್ಟೂಡೆಂಟ್ಸು ಇವನಂಗೆ ಇದ್ದಿದ್ರೆ ನಾನು ನೆಮ್ಮದಿಯಿಂದ ಇರ್ತಿರ್ಲಿಲ್ಲ ಅಂತ ಬೈಕೋತಾರೆ. ಆ್ಯಕ್ಚುಲಿ ರಿಯಲ್ ಫ್ಯಾಕ್ಟ್ ಏನಪ್ಪ ಅಂದರೆ, ಫಸ್ಟ್ ರ್ಯಾಂಕ್ಗಳು ತುಂಬ ಕಷ್ಟಪಟ್ಟು ಓದ್ತಾರೆ. ಅವರೆಲ್ಲ ಓದಿ ಗೌರ್ಮೆಂಟ್ ಜಾಬ್ ಬೇಕು ಬೇಕು ಅಂತ ಗೌರ್ಮೆಂಟ್ ಜಾಬ್ ತಗೊಳ್ಳೋ ಅಷ್ಟರಲ್ಲಿ ಈ ಬ್ಯಾಕ್ ಬೆಂಚಸ್ಸು, ಬ್ಯಾಕ್ಲಾಗ್ಸ್ ಉಳಿಸ್ಕೊಂಡಿರೋರೆಲ್ಲ ಒಂದು ಉನ್ನತವಾದ ಸ್ಥಾನಕ್ಕೆ, ಅಂದರೆ ಯಾವುದೋ ಒಂದು ಎಲೆಕ್ಟ್ರಾನಿಕೋ ಮೆಕ್ಯಾನಿಕೋ ಕಲ್ತ್ಬಿಟ್ಟು ತಾನೇ ಓನಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರ್ತಾರೆ. ಹಾಗಾಗಿ ಫಸ್ಟ್ ರ್ಯಾಂಕ್ಗಳು ಎಷ್ಟೇ ಕಷ್ಟಪಟ್ಟರು ಅವರು ರೀಚ್ ಆಗೋ ಅಷ್ಟರಲ್ಲಿ ಬ್ಯಾಕ್ ಬೆಂಚಸ್ ಎಲ್ಲ ಸೆಟ್ಲೇ ಆಗಿರ್ತಾರೆ. ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಕೊಳ್ತಾ ಇನ್ನೂ ಒಂದಷ್ಟು ಸ್ಟೂಡೆಂಟ್ಸ್ ಪ್ರಾಬ್ಲಮ್ಸ್ ಜೊತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಅಲ್ಲಿವರೆಗೆ ಕಾಯ್ತಾ ಇರಿ, ನೋಡ್ತಾ ಇರಿ Curiosity corner. ಮುಂದಿನ ವಿಡಿಯೋಲಿ ಸಿಗೋಣ ಒಂದೊಳ್ಳೆ ಟಾಪಿಕ್ ಜೊತೆ. ಅಲ್ಲಿವರೆಗೆ ನಿಮ್ಮ ಕ್ಯೂರಿಯಾಸಿಟಿ ಹೀಗೆ ಇರಲಿ. Bye bye, thank you, lots of love you, bye.